Badavarbarkolu news ಕನ್ನಡಗೆ ಸ್ವಾಗತ. ನಾನು ಚಿನ್ನಿಗೌಡ. ನಿಮ್ಮ ಮಕ್ಕಳು ಸರ್ಕಾರಿ ವಸತಿ ಶಾಲೆಗಳಲ್ಲಿ ಓದುತ್ತಿದ್ದಾರಾ? ನಿಮ್ಮ ಮಕ್ಕಳ ಸರ್ಕಾರಿ ವಸತಿ ಶಾಲೆಗಳಿಗೆ ನೀವು ಯಾವತ್ತಾದರೂ ಭೇಟಿ ಕೊಟ್ಟಿದ್ದೀರಾ? ನಿಮ್ಮ ಮಕ್ಕಳು ಅಸಲಿಗೆ ಸುರಕ್ಷಿತವಾಗಿದ್ದಾರಾ ಎಂದು ಖಚಿತಪಡಿಸಿಕೊಂಡಿದ್ದೀರಾ? ಇಷ್ಟೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದರೆ, ಈ ಸ್ಟೋರಿನ ನೀವೇನಾದರೂ ಇವತ್ತು ನೋಡಿದರೆ ರಾತ್ರೋ ರಾತ್ರಿನೇ ನಿಮ್ಮ ಮಕ್ಕಳು ಇರೋ ಅಲ್ಲಿಗೆ ಓಡೋಗ್ಬಿಡ್ತೀರಾ. ಇದೇ ಇವತ್ತಿನ ವಿಶೇಷ ಕಾರ್ಯಕ್ರಮ. ಇದು ಶೆಡ್ಡಿಗೆ ಬಾ ಅಲ್ಲ, ಶೆಡ್ಡಿನ ಸಮಸ್ಯೆಗಳು.
ಭದ್ರತೆ ಇಲ್ಲದ ಶಾಲಾ ಮಕ್ಕಳ ಶೆಡ್ಡುಗಳು, ರಸ್ತೆಯಲ್ಲೇ ಮಕ್ಕಳಿಗೆ ಆಟ ಪಾಠ, ತುಕ್ಕು ಹಿಡಿದು ಸೋರುತ್ತಿವೆ ಶೆಡ್ಗಳ ಮೇಲ್ಛಾವಣಿ. ಸಿಂಧನೂರು ತಾಲೂಕಿನ ಜಾಲಿಹಾಳ್ ಗ್ರಾಮದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಾಲಕಿಯರ ವಸತಿ ಶಾಲೆಯು ಅವ್ಯವಸ್ಥೆಯ ಆಗರವಾಗಿ ಮಾರ್ಪಟ್ಟಿದ್ದು, ಸುರಕ್ಷಿತವಿಲ್ಲದೆ ಶೆಡ್ಡುಗಳಲ್ಲಿ ಶಿಕ್ಷಣ ನೀಡುತ್ತಿರುವುದು ವಿಪರ್ಯಾಸವೇ ಸರಿ. ಇಲ್ಲಿ ತುಕ್ಕು ಹಿಡಿದ ಮೇಲ್ಛಾವಣಿ ಹೊಂದಿರುವ ಶೆಡ್ಡುಗಳಲ್ಲಿ ಮಕ್ಕಳು ಶಿಕ್ಷಣ ಪಡೆಯಬೇಕು. ಮಳೆ ಬಂದಾಗ ಕಿಸರು ಹನಿಯಲ್ಲೇ ಮಕ್ಕಳು ಮಲಗಬೇಕು. ಇಂಥ ದೀನ ಸ್ಥಿತಿಯನ್ನು ಮಕ್ಕಳು ಕಳೆದ ಏಳು ವರ್ಷಗಳಿಂದಲೂ ಅನುಭವಿಸುತ್ತಿದ್ದರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯತೆಯನ್ನು ಕಂಡು ಸ್ಥಳೀಯ ಸಾರ್ವಜನಿಕರು ಮೂಕಸ್ತಬ್ಧರಾಗಿದ್ದಾರೆ. ಮಕ್ಕಳಿಗೆ ಮಲಗಲು ಸ್ಥಳವಿಲ್ಲ, ಆದರೆ ಇಲ್ಲಿ ಬೆಡ್ಗಳು ಶೇಖರಿಸಲು ಬೇಕು ಒಂದು ಕೋಣೆ. ಈತ ಮಾಸ್ತಾರನ ಇಲ್ಲ ಹೆಡ್ ಮಾಸ್ತಾರರ ಚೇಲಾನ? ಅವ್ಯವಸ್ಥೆಯ ಗೂಡಾಯಿತು ವಸತಿ ಶಾಲಾ ಮಕ್ಕಳ ಬದುಕು. ರೋಡಲ್ಲಿ ಸಿಸಿ ರಸ್ತೆಯಲ್ಲಿ ಮಕ್ಕಳಿಗೆ ಶಿಕ್ಷಣ ನೀಡುತ್ತಿದ್ದ ನಡೆಯ ಕುರಿತು ಕೇಳಿದ್ರೆ ತನಗೇನು ಸಂಬಂಧವೇ ಇಲ್ಲದಂತೆ ಉತ್ತರಿಸುತ್ತಿದ್ದ ಗಣಿತ ಮಾಸ್ತಾರ ಆಫೀಸಿನ ಅಡುಗೆಯ ವಿಚಾರಕ್ಕೆ ಹೆಡ್ಮಾಸ್ತಾರನಿಗಿಂತ ಮೊದಲೇ ಉತ್ತರಿಸುತ್ತಿದ್ದ. ಆತನ ಕೈಗೊಂಬೆಯಂತೆ ಕಾಣುವ ಮುಖ್ಯೋಪಾಧ್ಯಾಯ ಪ್ರತಿ ಮಾಹಿತಿಗೂ ಆ ಗಣಿತ ಮಾಸ್ತಾರನ ಮೊರೆ ಹೋಗುವುದನ್ನು ಮತ್ತು ಅವರಿಬ್ಬರ ವರ್ತನೆಯನ್ನು ಕಂಡರೆ ಸಂಶಯಾಸ್ಪದ ವಿಚಾರಗಳು ಎಲ್ಲರ ತಲೆಯಲ್ಲೂ ಸುಳಿಯುತ್ತವೆ.
ಹ್ಞೂ ಅದೇನಿಲ್ಲ ಸರ್, ಈಗ ಆಲ್ರೆಡಿ ನಮ್ಮದು ಏನು ಗೌರ್ಮೆಂಟ್ ಲ್ಯಾಂಡ್ ಇದೆ ರೀ, ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ ರೀ. ಬಹುಶಃ ನೆಕ್ಸ್ಟ್ ಮಂತ್ ಅದು ಸ್ಟಾರ್ಟ್ ಆಗ್ತದೆ ಸರ್. ಈಗ ಹೀಗಾಗಿ ಅದು ಸ್ಟಾರ್ಟ್ ಆದರೆ ಬಹುಶಃ ಅದನ್ನು ಈಗ ನಮ್ಮ ಬಿಲ್ಡಿಂಗ್ ಸಮಸ್ಯೆ ಎಲ್ಲ ಬಗೆಹರಿಬೋದು ಅಂತ ನನ್ನ ಅಭಿಪ್ರಾಯ ಸರ್ ಅಷ್ಟೇ.
ಬಿಲ್ಡಿಂಗ್ ಒಂದು ಸಮಸ್ಯೆ ಅಲ್ಲ ಸರ್, ನಾವು ಬಂದಾಗ ನೋಡಿದ್ರೆ ಕ್ಲಾಸ್ನಾಗಿ ಮಕ್ಕಳನ್ನ ರೋಡಲ್ಲಿ ಕೂರಿಸಿದ್ದಾರೆ.
ಹ್ಞೂ ಇಲ್ಲ ಸರ್, ಇಲ್ಲ ಇಲ್ಲ ಅದು ಹಾಂ ಅದೇ ಕ್ಲಾಸಲ್ಲೇ ಇದಾಗ್ತಾರೆ. ಈಗ ಅದು ಎಫ್ ಎ ಒನ್ ಟೆಸ್ಟ್ ಇರೋದ್ರಿಂದ ಇಲ್ಲಿ ಅಲ್ಲಲ್ಲಿ ಕುಂತ್ಕೊಂಡು ಓದ್ರಂತಂತ ಟೀಚರ್ಸ್ ಹೇಳ್ತಾರೆ, ಅಲ್ಲಿ ಕುಂತ್ಕೊಂಡು ಸ್ಟಡಿ ಮಾಡ್ತಿರ್ತಾರೆ ಅಷ್ಟೇ ಸರ್. ನಾವು ಹೊರಗಡೆ ಏನು ಕೊಡ್ಸಲ್ಲ, ನಾವು ಕ್ಲಾಸ್ ಮಾಡಲಿ ಇದು ಮಾಡಲ್ಲ ರೀ, ರೂಮಲ್ಲೇ ಮಾಡ್ತೀವಿ ಸರ್. ಈಗ ಟೆಸ್ಟ್ ಪರೀಕ್ಷೆ ಇರೋದ್ರಿಂದ ಅಲ್ಲಿ ಕುಂತ್ಕೊಂಡು ಸ್ಟಡಿ ಮಾಡ್ತಾರೆ ಸರ್ ಅಷ್ಟೇ.
ನಾವೇನಾರ ಪರೀಕ್ಷೆ ಬರೀಬೇಕಾದ್ರೆ ರೋಡಲ್ಲಿ
ಇಲ್ಲ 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 ಸರ್, ಇಲ್ಲ ಕ್ಲಾಸ್ ರೂಮಲ್ಲಿ ಕೊಡ್ತಾರೆ. ಅಲ್ಲಿ ಅಲ್ಲಿ ಕುಂತು ಎಕ್ಸಾಮ್ನ ಇದು ಮಾಡಲ್ಲ ಸರ್ ಅಲ್ಲಿ.
ರೋಡಲ್ಲಿ ಕೂರಿಸಿದಾರಲ್ಲ ಸರ್.
ಇಲ್ಲ ಅಷ್ಟು ಅಲ್ಲ, ಸ್ಟಡಿ ಸಲುವಾಗಿ ಅಲ್ಲಿ ಕುಂತು ಓದ್ತಾರೆ ಸರ್ ಅಷ್ಟೇ. ನಾನು ಅಲ್ಲಿ ಏನು ಮಾಡಲ್ಲ, ಅಲ್ಲಿ ಕುಂತು ಓದ್ರಿ, ಒಂದು ಕಡೆ ಯಾರು ಗಲಾಟೆ ಆಗ್ತದೆ ಅಂತ ಅಲ್ಲಿ ಕುಂತು ಓದ್ತಾರೆ ಸರ್ ಅಷ್ಟೇ. ನಾ ಎಕ್ಸಾಮಲ್ಲಿ ಅಲ್ಲೇ ನಮ್ಮ ಎಲ್ಲಿ ರೂಮ್ ಅಲಾಟ್ ಮಾಡ್ತಾ ಅಲ್ಲೇ ಸ Two thirty sir.
ಮಕ್ಕಳಿದ್ದಾರೆ sir? Staff ಎಷ್ಟು ಜನ ಇದ್ದಾರೆ ಸರ್?
ಹನ್ನೊಂದು ಜನ ಸರ್.
ಎಲ್ಲ ಸಬ್ಜೆಕ್ಟಿಗೆ ಎಲ್ಲ
ಎಲ್ಲ ಎಲ್ಲ ಎಲ್ಲ ಇದೆ ಸರ್, ಎಲ್ಲ ಇದೆ ಸರ್. ಹ್ಞೂ ಸರ್.
ಈಗ ಕ್ಲಾಸ್ ರೂಮ್ಸ್ ಎಷ್ಟಿದೆ ಸರ್?
ಈಗ ಕ್ಲಾಸ್ ರೂಮ್ ಆರಿದೆ ಸರ್.
ಆರು.
ಹೌದು ಸರ್.
ಎಲ್ಲ ಹುಡುಗರು ರೆಗ್ಯುಲರ್ ಬರ್ತಾರೆ?
ಹಾಂ ಸರ್, ಹ್ಞೂ ಸರ್. ಏ ಅಲ್ಲಿ ನಾವು ಅದಕ್ಕೆ ಆಬ್ಸೆಂಟ್ ಅವಕಾಶ ಅವಕಾಶ ಕೊಡೋಗಲ್ಲ ರೀ.
ಸಹಜವಾಗಿ ಇಲ್ಲಿ ಓದ್ತಕ್ಕಂಥ ಹೆಣ್ಮಕ್ಳು ಇರ್ತಾರಲ್ಲ ಸರ್, ಭಾಳ ಒಂದು ವಯಸ್ಸಿಗಿರ್ತಕ್ಕಂಥ ಮಕ್ಕಳು ಇರ್ತಾರೆ ಅಲ್ಲಿ.
ಹ್ಞೂ ಹಾಂ ಸರ್,
ಈಗ ಮಳೆ ಗಾಳಿ ಒಂದು ತಗಡಿನ ಸೋರುತ್ತೆ, ಮಳೆ ಬಂತಂದ್ರೆ ಆಗಿನ ಸಮಯದಲ್ಲಿ ಹೆದರ್ತಾವೆ ಮಕ್ಕಳು.
ಹಾಂ ಸರ್.
ಈಗ ನಿಮ್ಮ ಇಲಾಖೆ ನಿಮ್ಮ ಪ್ರಕಾರ ಶೆಡ್ನಲ್ಲಿ ಇರ್ಬೋದಂತ ಏನಾನ ಅವಕಾಶ ಇದೆಯಾ ಇಲ್ಲ ಹೆಂಗೆ?
ಅಲ್ಲ ಸರ್, ಮತ್ತು ಈಗ ಅದು ಅನಿವಾರ್ಯ, ಈಗ ಸುತ್ತಮುತ್ತ ಹಳ್ಳಿಯಲ್ಲಿ ಅಂತ ಬಿಲ್ಡಿಂಗ್ ಇಲ್ಲಲ್ಲ ಸರ್. ಈಗ ಅನಿವಾರ್ಯವಾಗಿ ನಾವು ನಾನು ಈಗ ಬಂದು ಒಂದು ವರ್ಷ ಆಯ್ತು ಸರ್. ಈಗ ಮೇಲಿಂದ ಮೇಲೆ ಎಮ್ ಎಲ್ ಎಗಳಿಗೆ ಭೇಟಿಯಾಗಿ ಇದು ಮಾಡಿ ಪ್ರೆಷರ್ ಮಾಡಿ ಇದು ಮಾಡಿ ಸ್ಯಾಂಕ್ಷನ್ ಮಾಡಿಕೊಂಡು ಹಿಂಗಾಗಿ ಆದಷ್ಟು ಬೇಗ ಅದನ್ನು ಬಿಲ್ಡಿಂಗ್ ಸ್ಟಾರ್ಟ್ ಮಾಡ್ರಂತ ಅವರಿಗೆ ರಿಕ್ವೆಸ್ಟ್ ಮಾಡಿ ಇದು ಮಾಡಿ ಹಿಂಗಾಗಿ ಮೇಲಿಂದ ಮೇಲೆ ನಾವು ಅದನ್ನು ಅಧಿಕಾರಿಗಳಿಗೆ ಭೇಟಿಯಾಗಿರೋದ್ರಿಂದ ಹೀಗಾಗಿ ಸ್ಯಾಂಕ್ಷನ್ ಆಗಿ ಆಲ್ರೆಡಿ ಈಗ ಬಹುಶಃ ನಾನು ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಸ್ಟಾರ್ಟ್ ಆಗ್ತದೆ ಸರ್ ಬಿಲ್ಡಿಂಗ್ ಈಗ ಅದು.
ಈಗ ಹದಿನೈದು ಇಪ್ಪತ್ತು ದಿನದಾಗ ಸ್ಟಾರ್ಟ್ ಆದ್ರೆ ಅಂತಂದ್ರೆ ಆಗುತ್ತೆ ಬಿಲ್ಡಿಂಗ್ ಅಲ್ಲ ಸರ್, ವರ್ಷಗಟ್ಟಲೆ ಬೇಕು ಆ ಥರ ಬಿಲ್ಡಿಂಗ್ ಕಟ್ಬೇಕಂದ್ರೆ.
ಹೌದು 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 ಹೌದು.
ಅಷ್ಟರೊಳಗೆ ಆ ಮಕ್ಕಳಿಗೆ ಏನಾದರೂ ಆದರೆ ಯಾರು ಹೊಣೆಗಾರರು? ಈಗ ತಗಡಿನಲ್ಲಿ ಅದ ನಾಳೆ ಕಿತ್ತು ಇಷ್ಟಿಷ್ಟು
ಇಲ್ಲ ಇಲ್ಲ, ಆ ರೀತಿ ಭದ್ರತೆ ಇದೆ ಸರ್. ಹಂಗೆ ಆ ರೀತಿ ಭದ್ರತೆ ಇರ್ಲಕ್ಕಂದ್ರೆ ನಾವು ಇದು ಮಾ ಇಲ್ಲ ಸರ್, ಹಂಗಲ್ಲ ರೀ.
ನಾವು ನೋಡಿದ್ರೆ ಗೊತ್ತಾಗುತ್ತೆ ಸರ್, ಎಲ್ಲ ಮೇಲ್ಗಡೆ ಇದೆ.
ಈಗ
ಈಗ ನಾಳೆ ಕಿತ್ತಿ ಮಕ್ಕಳ ಮೇಲೆ ಏನೇನು ಬಿತ್ತು ಏನಾನ ಏನಾದರೂ ಏನಾನ ಆದ್ರೆ ಏನಾನ ಸಮಸ್ಯೆಗಳಾದ್ರೆ ಹೆಂಗೆ ಸರ್?
ಏ ಆ ಥರ ಆ ಥರ ಹಂಗೆ ಅಂಥರಂತೂ ಚಾನ್ಸಸ್ ಇಲ್ಲ, ಅಂಥ ಚಾನ್ಸಸ್ ಇಲ್ಲ ಸರ್ ಅದು.
ಇಲ್ಲ ಅಲ್ಲ ಸರ್, ಆದ್ರೆ ಏನು ಮಾಡ್ತಾರೆ?
ಹ್ಞೂ ಇಲ್ಲ ಸರ್, ಆ ರೀತಿ ನಾ ಭದ್ರವಾಗಿ ಅದನ್ನ ಇದೈತ್ರಿ ಸರ್.
ಒಂದು ವೇಳೆ ಬಿದ್ದೋದ್ರೆ
ಹಂಗೇನಿದ್ರೆ ನೀವು ಅದನ್ನು ನೋಡ್ಬೋದು ಸರ್. ಎರಡು ಸಾವಿರದ ಹದಿನೇಳರಿಂದ ಯಾವುದೇ ರೀತಿಯಿಂದ ಯಾವುದೇ ಇದಾಗಿಲ್ಲ ಸರ್ ಹಿಂಗೆ.
ಹಾಂ, ಇನ್ಮೇಲೆ ಆದ್ರೆ ಸರ್ ಯಾರು ಹೊಣೆ?
ಇಲ್ಲ ಸರ್, ಆ ರೀತಿ ನಾವು ಹಂಗೆ ಅದನ್ನು ಭದ್ರತೆ ಇಲ್ಲ ಅಂದ್ರೆ ನಾವು ಹೆಂಗೆ ಇದು ಮಾಡ್ತೀವಿ ಸರ್ ಹಿಂಗೆ ಅದನ್ನು?
ಈಗ ಅಲ್ಲೇ ನೋಡಿದ್ವಿ ಸರ್, ಒಳಗಡೆ ಅಕ್ಕಿ ಚೀಲಗಳು ಹೆಂಗೆ ಒತ್ತಿರ್ತಾರಲ್ಲ ಆ ಥರ ಆ ಟೈಪಲ್ಲಿ ಒಂದು ಕ್ಲಾಸ್ ರೂಮಲ್ಲಿ ಹಾಕಿದ್ದಾರೆ. ಮಕ್ಳು ಹೆಂಗೆ ಮಲಗ್ತಾರೆ, ಹೆಂಗೆ ಮಲಗ್ತಾರೆ? ಬೆಡ್ ಎಲ್ಲಂದ್ರಲ್ಲೇ ಬಿಸಾಕಿದ್ದಾರೆ ಹೊರಗಡೆ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಅದು ಒಂದು ರೂಮಲ್ಲಿ ಇಡ್ತೀವಿ ಸರ್ ಅಷ್ಟೇ ರೀ. ಅವೇನು ಮಕ್ಕಳು ಅಲ್ಲೇ ರೂಮ್ ಮಲಗೋದು ಬೇರೆ ಸರ್, ಇಲ್ಲಿ ಮಲಗ್ತಾರೆ, ಇಲ್ಲಿ ಈಗ ಇಲ್ಲೇ ಸರ್ ಮಲಗೋದು. ಆಮೇಲೆ ಈಗ ಹಿಂದ್ಗಡೆ ಬೇರೆ ಸರ್ ಮಲಗೋದು, ಅಲ್ಲಿ ಮಲಗ್ತಾರೆ ಸರ್ ಹಿಂಗೆ.
ಈಗ ಒಬ್ಬರು ವಾರ್ಡನ್ ಅಂದಲ್ಲ ಸರ್, ಈಗ ಮತ್ತೆ ಯಾವ್ಯಾವ ರೂಮ್ನಾಗ ಅಂತ ಮಲಗಕ್ಕೆ ಸಾಧ್ಯ?
ಹ್ಞೂ
ಇಲ್ಲಿ ಇಲ್ಲ, ಏನಿಲ್ಲ.
ಇಲ್ಲ ಇಲ್ಲ, ವಾರ್ಡನ್ ಇರ್ತಾರೆ ರೀ, ನರ್ಸ್ ಇರ್ತಾರೆ ರೀ. ಆಮೇಲೆ ಮೂರು ಜನ ಇಲ್ಲಿ ವಾಚ್ಮೆನ್ ಇರ್ತಾರೆ ಸರ್ ಇಲ್ಲಿ ಲೇಡೀಸು.
ಹ್ಞೂ.
ಒಂದು ರೂಮ್ನಾಗ ಒಬ್ಬೊಬ್ರು ಮಕ್ಕಂತಾರೆ ಸರ್.
ಸಿ ಸಿ ಕ್ಯಾಮ್ರಾ ವ್ಯವಸ್ಥೆ ಅಲ್ಲ, ಹೊರಗಡೆ ಕ್ಲಾಸ್ ರೂಮ್ಗೆ ಹೊರಗಡೆ ಸರ್.
ಹಾಂ ಸರ್, ಇದೆಯಲ್ಲ ಸರ್. ಯಾವ್ದು ರೀ? ಅಲ್ವಾ, ಇಲ್ಲ ಇಟ್ಟವಲ್ಲ ಸರ್, ಅಂದ್ರೆ ಹೊರಗಡೆ ಒಳಗಿಟ್ಟಿಲ್ಲ ಸರ್. ಒಳಗಡೆ ಯಾಕೆ ಲೇಡೀಸ್ ಇದಾಗ್ತಾರಲ್ಲ ರೀ, ಹಿಂಗಾಗಿ ಹೊರಗಡೆ ಎಲ್ಲ ಇಡೀ ಕ್ಯಾಂಪಸ್ ನಾವು ಅದನ್ನು ಕವರ್ ಮಾಡ್ಕೊಂಡಿವಿ ಸರ್.
ಹಾಂ.
ನನಗೆ ಹಾಂ ಲೇಡೀಸ್ ಆಗ್ತಾರೆ ಒಳಗಡೆ ಇದು ಮಾಡಲ್ಲ ರೀ. ಹಿಂಗಾಗಿ ಹೊರಗಡೆ ಎಲ್ಲ ನಾವು ಇಡೀ ಕ್ಯಾಂಪಸ್ ನಾವು ಅದನ್ನು ಸಿ ಸಿ ಕ್ಯಾಂಪ್.
ಈಗ ನಿಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಗಮನಕ್ಕೆ ತಂದ್ರಿ ಸರ್, ಈ ಥರ ಶೆಡ್ನಲ್ಲಿ ಐತೆ ಅಂತ ಏನೋ ಗಮನಕ್ಕಿದೆಯಾ ಅವ್ರಿಗೆ?
ಇಲ್ಲ ಸರ್, ಬಂದು ವಿಸಿಟ್ ಕೊಟ್ಟು ಹೋಗ್ಯಾರ ಸರ್.
ಹಾಂ, ಏನಂದ್ರು?
ಬಂದು ಹೋಗ್ಯಾರ, ಆಯಿತು, ಆದಷ್ಟು ಅದನ್ನು ನಾವು ಮೇಲಧಿಕಾರಿಗೆ ಇದು ಮಾಡಿಕೊಂಡು ಆದಷ್ಟು ಅದನ್ನು ಬಿಲ್ಡಿಂಗ್ ಸ್ಟಾರ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡೋಣ ಅಂತ ಅಂತಾರೆ ಸರ್. ಹಾಂ.
ಇದು ಜಾಲಿಹಾಳ ಗ್ರಾಮದ ಪುಟ್ಟ ಶಾಲೆಯ ಪುಟ್ಟ ಮಕ್ಕಳ ಶೆಡ್ಡಿನ ಕತೆ. ಕೋಟಿ ಕೋಟಿ ಕಾರುಗಳನ್ನು ಹಾಕ್ಕೊಂಡು ತಿರುಗಾಡುವವರ ಮಧ್ಯದಲ್ಲಿ ಓದಲು ಕೂಡ ಕಷ್ಟಪಡುವಂಥ ವಿದ್ಯಾರ್ಥಿಗಳು ಇದ್ದಾರೆ. ಆ ವಿದ್ಯಾರ್ಥಿಗಳ ಭವಿಷ್ಯದಲ್ಲಿ ಅಕಸ್ಮಾತಾಗಿ ಏನಾದರೂ ತೊಂದರೆಗಳಾದರೆ, ಅಚಾತುರ್ಯಗಳಾದರೆ ಸರ್ಕಾರ ಹೊಣೆ ಹೊರುತ್ತೋ ಅಥವಾ ನಿರ್ಲಕ್ಷ್ಯ ತೋರಿದ ಮೇಲಾಧಿಕಾರಿಗಳು ಹೊಣೆ ಹೊರುತ್ತಾರೋ ಗೊತ್ತಿಲ್ಲ. ಆ ಮಕ್ಕಳಿಗೆ ಯಾವುದೇ ತೊಂದರೆ ಆಗದಂತೆ ಸಾಧ್ಯವಾದಷ್ಟು ಬೇಗ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಬಿಲ್ಡಿಂಗ್ ವ್ಯವಸ್ಥೆನೋ ಅಥವಾ ಬೇರೆ ಇನ್ನೇನಾದರೂ ಮಾಡಿದರೆ ಒಳ್ಳೆಯದು ಎಂಬುದು ನಮ್ಮ ವಾಹಿನಿಯ ಆಶಯ. ಇದು ಇವತ್ತಿನ ವಿಶೇಷ ಕಾರ್ಯಕ್ರಮ. ಮುಂದೆ ಮತ್ತೊಂದು ವಿಶೇಷ ಕಾರ್ಯಕ್ರಮದೊಂದಿಗೆ ಮತ್ತೆ ಬರುತ್ತೇವೆ. ಅಲ್ಲಿಯವರೆಗೂ ಶುಭ ದಿನ, ಧನ್ಯವಾದಗಳು. ಚಿನ್ನಿಗೌಡ, Badavarbarkolu ನ್ಯೂಸ್ ಕನ್ನಡ, ಸಿಂಧನೂರು.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.